ನಾವು ನಮ್ಮ ಸುತ್ತಮುತ್ತನೇ ಇಂತಹ ಒಂದು ಅದ್ಭುತವಾದ ಇತಿಹಾಸವನ್ನು ಇಟ್ಕೊಂಡು ನಾವು ಹೊರವಲಯದ ಪ್ರವಾಸಿ ತಾಣಗಳ ವಿಡಿಯೋ ಮಾಹಿತಿಗಳನ್ನು ನೀಡ್ತಾ ಇರ್ತೇವೆ. ಸೊ ಇವತ್ತು ನಮ್ಮ ಯಳಂದೂರಿನಲ್ಲಿರ್ತಕ್ಕಂಥ ಬಳೆ ಮಂಟಪದ ದರ್ಶನವನ್ನು ನಮ್ಮೆಲ್ಲ ಪ್ರವಾಸಿಗರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಯಾರಪ್ಪ ಗೈಡ ನೀವು? Very good. ಏನು ನಿಮ್ಮ ಹೆಸರು? ಕುಮಾರ್ ಅವರಾ? ಸೊ ಇಲ್ಲಿ ನಮ್ಮ ಕಂದಳ್ಳಿಯವರು ಒಬ್ರು ಗೈಡ್ ಇದ್ದಾರೆ. ಇದು ಒಂದು ಬಿದ್ದೋಗಿರೋದು ಅದು, ಅವು ಸಿಂಗಲ್ಲೇ ಅದು. ಓಹೋ, ನೋಡಿ ಬಳೆ ಮಂಟಪ ಇದು, ಬಳೆ ಮಂಟಪ ಇದಾಗಿರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಬಹಳ ಅದ್ಭುತವಾದ ಶಿಲ್ಪಿಯನ್ನು ಇಲ್ಲಿ ಕೆತ್ತಲಾಗಿದೆ. ಬಹಳ ಅದ್ಭುತವಾದ ಶಿಲೆಯನ್ನು ಕೆತ್ತಲಾಗಿದೆ. ಸೊ ಇಲ್ಲಿ ಈಶ್ವರ ಮತ್ತು ಪಾರ್ವತಿಯವರ ಒಂದು ದೇವರ ದರ್ಶನವನ್ನು ಪಡೆಯಬಹುದು. ಸೊ ದಯಮಾಡಿ ನಿರೀಕ್ಷಿಸಿ, ಸ್ವಲ್ಪ ಇನ್ನೂ ಮುಂದೆ ಹೋಗ್ತೀನಿ. ಇದು ಚೇಳರ ಕಾಲದ ನೋಡಿ, ಚೇಳರ ಕಾಲದ್ದು ಬೋರ್ಡ್ ಅಳವಡಿಸಿದಾರಲ್ವಲ್ಲೇ. ಸೊ ಇಲ್ಲೊಂದು ಬೋರ್ಡ್ ಸಹ ಇದೆ ಬಂಧುಗಳೇ. ಸೊ ಆ ಒಂದು ಬೋರ್ಡ್ ಸಹ ನಾನು ತೋರ್ಪಡಿಸ್ತೀನಿ ನೋಡಿ. ಬಳೆ ಮಂಟಪ ಬಹಳ ಇತಿಹಾಸ ಸುಪ್ರಸಿದ್ಧ ಸೊ ಮಂಟಪ ಇದಾಗಿರ್ತದೆ ಬಂಧುಗಳೇ. ನೋಡಿ ಸುತ್ತ ಯಾವ ರೀತಿ ಇದು ಒಂದು ಶಿಲೆಯನ್ನ ಕೆತ್ತಲಾಗಿದೆ, ತಾವೇ ವೀಕ್ಷಣೆಯನ್ನ ಮಾಡಬಹುದು. ಒಂದ್ಸಲ ಇದು ಯಾವುದೋ ಒಂದು ಡ್ಯಾಮೇಜ್ ಆಗಿತ್ತಲ್ಲಮ್ಮ, ಇದ ಯಾವ್ದು ಇಲ್ವಾ? ಯಾವುದೋ ಒಂದು ಪ್ರಾಬ್ಲಮ್ ಆಗಿತ್ತು ಒಂದ್ಸಲ. ನೋಡಿ ಬಂಧುಗಳೇ, ಯಾವ ರೀತಿ ಬಳೆ ಕಲ್ಲಿನಿಂದ ಬಳೆಯನ್ನ ಕೆತ್ತಲಾಗಿದೆ. ನಮ್ಮ ಪೂರ್ವಜರು ಎಷ್ಟು ಅದ್ಭುತವಾದ ಶಿಲೆಗಳನ್ನು ಕೆತ್ತುತ್ತಾ ಇದ್ರು ಅಂದರೆ ನಿಜಕ್ಕೊಂದು ಕ್ಷಣ ನಾವು ಅವ್ರಿಗೆ ಆಭಾರಿಯಾಗಿರಬೇಕು. ಎಷ್ಟು ಅದ್ಭುತವಾದ ಶಿಲೆ ಬಂಧುಗಳಿದು. ಎಷ್ಟು ಅದ್ಭುತವಾದ ಶಿಲೆ. ಈಶ್ವರ ಮತ್ತು ಪಾರ್ವತಿಯವರ ಸ್ವಾಮಿಯವರ ದರ್ಶನವನ್ನ ಈ ಒಂದು ಬಳೆ ಮಂಟಪದಲ್ಲಿ ಕಾಣಬಹುದು. ಸೊ ಇಲ್ಲೂ ಸಹ ಬಳೆ ಇದೆ, ಸುತ್ತಲೂ ಬಳೆಗಳಿದೆ. ಏನಪ್ಪ? ಹಾಂ ಹಾಂ ಹಾಂ.
ಇದಲ್ವಾ? ಇದಾ? ಸೊ ನೋಡಿ, ದೇವಸ್ಥಾನ ಸಂಬಂಧಿತ ಗೌರೇಶ್ವರ ದೇವಾಲಯ ಅಂತ ಹಾಕಿದ್ದಾರೆ, ಯಳಂದೂರು ಗೌರೇಶ್ವರ ತಾನೆ? ಸೊ ಇಲ್ಲಿ ದೇವಸ್ಥಾನ ಸಂಬಂಧಿತ ಇಲ್ಲಿ ಒಂದಷ್ಟು ಮಾಹಿತಿಯನ್ನ ನೀಡಲಾಗಿದೆ. ತಾವೇ ಓದ್ಕೊಳ್ರಪ್ಪ, ಒಂದು ಸ್ಕ್ರೀನ್ ಶಾಟ್ ತಗೊಂಡು ಓದ್ಕೊಳ್ಳಿ. ನೋಡಿ, ಈ ಒಂದು ದೇವಾಲಯದ ಸಂಬಂಧಿತ ಡೀಟೇಲ್ಸ್ ಅಂದರೆ ಇಲ್ಲಿನ ಒಂದು ಇತಿಹಾಸವನ್ನ ಇಲ್ಲಿ ಅಳವಡಿಸಲಾಗಿದೆ. ಸೊ ಇದು ವಿಡಿಯೋ ಲೆಂತ್ ಆಗುತ್ತೆ, ಆದ್ದರಿಂದ ದಯವಿಟ್ಟು ಕ್ಷಮೆ ಇರಲಿ. ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ, ತಾವೇ ಓದ್ಕೊಳ್ಳಿ, ಸರಿನಾ? ನಮ್ಮ ಯಳಂದೂರು ತಾಲೂಕಿನಲ್ಲಿರ್ತಕ್ಕಂಥ ಇತಿಹಾಸ ಸುಪ್ರಸಿದ್ಧ ದೇವಾಲಯ ಇದುವೇ ಬಳೆ ಮಂಟಪ. ಬಳೆ ಮಂಟಪ ಗೌರೇಶ್ವರ ಸ್ವಾಮಿಯ ದರ್ಶನ ಭಕ್ತಾದಿಗಳಿಗೆ ಸಮರ್ಪಣೆ ಆಗಲಿದೆ. ದಯವಿಟ್ಟು ನಿರೀಕ್ಷಿಸಿ. ಇವನು ನಮ್ಮ ರಾಹುಲ ಪುನಃ ಎಂಟ್ರಿ ಕೊಟ್ಟಿದ್ದಾನೆ ನಮ್ಮ ತಕ್ಕೆ. ವಾ, ಕ್ಲೋಸಾ ಡೋರು? ದಯವಿಟ್ಟು ಕ್ಷಮೆ ಇರಲಿ ಬಂಧುಗಳೇ. ಸೊ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರಟಾಗಿದ್ದಾರೆ. ಇದು ಪೂಜೆ ಎಷ್ಟು ಗಂಟೆಗೆ ಯಾವಾಗ ಎಲ್ಲ ಕೇಳ್ಕೊಳ್ತೀನಿ. ಸೊ ನಮ್ಮ ಏನು ಗೌರೇಶ್ವರ ದೇವಸ್ಥಾನದ ಅರ್ಚಕರು, ದಯಮಾಡಿ ನಮ್ಮ ಚಾನಲ್ನ ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದಲ್ಲಿ ನಮಗೆ ಕರೆ ಮಾಡಿ ಸ್ವಾಮಿ. ಒಮ್ಮೆ ಈ ಒಂದು ಕ್ಷೇತ್ರದ ದರ್ಶನವನ್ನು ಎಲ್ಲರಿಗೂ ಸಮರ್ಪಣೆ ಮಾಡುತ್ತಾ, ಸೊ ಎಲ್ಲ ಪ್ರವಾಸಿಗರು ಈ ಕ್ಷೇತ್ರಕ್ಕೆ ಆಗಮಿಸ್ಲಿ ಅಂತಕ್ಕಂಥ ಒಂದು ನಿಟ್ಟಿನಿಂದ ನಮ್ಮ ಯಳಂದೂರು ತಾಲೂಕಿನಲ್ಲಿರ್ತಕ್ಕಂಥ ಬಳೆ ಮಂಟಪದ ಒಂದು ಪ್ರಚಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಇದು ಹಳೆ ತಾಲೂಕು ಆಫೀಸ್ ಇದು ನೋಡ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಚಾಮರಾಜನಗರ ಪ್ರವೇಶವನ್ನು ನೀಡಬೇಕಾದ್ರೆ ಯಳಂದೂರು ಮಾರ್ಗವಾಗಿ ನಾವು ಭೇಟಿಯನ್ನು ನೀಡ್ತಿದ್ವಿ. ಬಹಳ ದಿನಗಳಿಂದ ಒಂದು ನಿರೀಕ್ಷೆ, ಈ ಒಂದು ಬಳೆ ಮಂಟಪದ ಒಂದು ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಪ್ರಸಾರವನ್ನು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿದೆ. ಸೊ ಅದು ಇವತ್ತು ಕಾಲ ಕೂಡ ಬಂದಿದೆ ನೋಡಿ. ಇದೇ ನಾವು ಮಾಡ್ಕೊಳ್ತಕ್ಕಂಥ ತಪ್ಪು. ನಮ್ಮ ಸುತ್ತಮುತ್ತಲು ಇತಿಹಾಸ ಸುಪ್ರಸಿದ್ಧ ಸ್ಥಳಗಳಿದ್ರೂ ಸಹ ನಾವು ಪರಿಚಯ ಮಾಡಿಸೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲವಾಗಿರ್ತೀವಿ. ನೋಡಿ, ಚಾಮರಾಜನಗರ ಜಿಲ್ಲೆಯಲ್ಲಿ ಬಹಳ ಒಂದು ಇತಿಹಾಸ ಸುಪ್ರಸಿದ್ಧ ದೇವಾಲಯ ಚಾಮರಾಜೇಂದ್ರೇಶ್ವರ ದೇವಾಲಯ ಇದ್ದರೂ ಸಹ ನಾವು ಆ ಒಂದು ವಿಡಿಯೋನ ಪ್ರಸಾರ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲವಾಗಿದ್ದೀವಿ. ಸೊ ಇವತ್ತು ನಮ್ಮ ಯಳಂದೂರು ತಾಲೂಕಿನಲ್ಲಿರ್ತಕ್ಕಂಥ ಬಳೆ ಮಂಟಪದ ದರ್ಶನವನ್ನು ಮಾಡಿಸುತ್ತಾ ಮುಂದಿನ ದಿವಸ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲಿನ ಇಂತಹ ಒಂದು ಅದ್ಭುತವಾದ ಇತಿಹಾಸ ಸುಪ್ರಸಿದ್ಧ ಸ್ಥಳಗಳ ಮಾಹಿತಿಯನ್ನು ನೀಡ್ತೀನಿ. ಹಾಗೆ ಇವಾಗ ನಾನು ಭರಚುಕ್ಕಿ ಫಾಲ್ಸ್ಗೆ ಭೇಟಿ ನೀಡ್ತಿದ್ದೀನಿ. ಭರಚುಕ್ಕಿ ಫಾಲ್ಸ್ ಬಹಳ ಮುಖ್ಯವಾದಂತಹ ಒಂದು ಪ್ರವಾಸಿ ತಾಣ. ಯಾಕೆಂದರೆ ನನ್ನ ಮುಂದಿನ ವಿಡಿಯೋ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಂದು 4 ಜೀವಗಳು ಉಳಿಬೇಕಂದ್ರೆ ಭರಚುಕ್ಕಿ ಫಾಲ್ಸ್ ವಿಡಿಯೋ ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಧನ್ಯವಾದಗಳು. ತಾವು ಸಹ ಯಳಂದೂರಿಗೆ ಆಗಮಿಸಿದಲ್ಲಿ ಈ ಒಂದು ಇತಿಹಾಸ ಸುಪ್ರಸಿದ್ಧ ದೇವಾಲಯಕ್ಕೆ ಒಮ್ಮೆ ಭೇಟಿಯನ್ನು ನೀಡಿ.